ಸಲಾಂ ವರಹಮತುಲ್ಲಾಹಿ ವಬರಕಾತುಹು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಅದ್ಭುತವು ಒಂದು ಸಾವಿರದ ನಾನೂರು ವರ್ಷಗಳ ನಂತರ ಮದೀನಾದ ಖನನದ ಸಂದರ್ಭದಲ್ಲಿ ಕಾಣಿಸಿಕೊಂಡಿತು. ಇದು ಸೌದಿ ರಾಜನನ್ನು ಆಶ್ಚರ್ಯಗೊಳಿಸಿತು. ಸ್ನೇಹಿತರೆ, ಮದೀನಾ ಶರೀಫ್ನ ಪ್ರತಿಯೊಂದು ಬೀದಿಯೂ ಪ್ರತಿಯೊಂದು ಮೂಲೆಯೂ ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾಗಿದೆ. ಏಕೆಂದರೆ ಪ್ರಿಯ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾವ ಬೀದಿಯ ಮೂಲಕವಾಗಲಿ ಅಥವಾ ಯಾವ ಪ್ರದೇಶದ ಮೂಲಕವಾಗಲಿ ಹಾದು ಹೋದರೂ ಆ ಸ್ಥಳವು ಇನ್ನು ಸಾಮಾನ್ಯ ಸ್ಥಳವಾಗಿರುವುದಿಲ್ಲ. ಮದೀನಾ ನಗರದ ಮಸ್ಜಿದ್ ಖುಬಾದಲ್ಲಿ ಖನನ ಕಾರ್ಯಗಳು ನಡೆಯುತ್ತಿವೆ. ಈ ಖನನದ ಸಂದರ್ಭದಲ್ಲಿ ಮಸ್ಜಿದ್ ಖುಬಾದಲ್ಲಿ ಅಲ್ಲಾಹನ ಒಂದು ಅದ್ಭುತವೂ ಕಾಣಿಸಿಕೊಂಡಿತು. ಒಂದು ಸಾವಿರದ ನಾನೂರು ವರ್ಷಗಳ ನಂತರ ಖನನದ ಸಂದರ್ಭದಲ್ಲಿ ಏನೋ ಒಂದು ಕಂಡುಬಂದಿತು. ಅದನ್ನು ನೋಡಿದವರೆಲ್ಲರೂ ಸುಬ್ಹಾನಲ್ಲಾಹ್, ಅಲ್ಲಾಹು ಅಕ್ಬರ್ ಎಂದು ಉಚ್ಚರಿಸಿದರು. ಅದನ್ನು ನೀವು ನೋಡಿದರೂ ಆಶ್ಚರ್ಯಗೊಳ್ಳುವಿರಿ. ಆದ್ದರಿಂದ ಈ ವಿಡಿಯೋ ಬಹಳ ವಿಶೇಷವಾಗಿದೆ. ಕೊನೆಯವರೆಗೂ ವೀಕ್ಷಿಸಲು ಮರೆಯಬೇಡಿ. ಸ್ನೇಹಿತರೆ, ಮಸ್ಜಿದ್ ಖುಬಾದಲ್ಲಿ ಖನನದ ಸಂದರ್ಭದಲ್ಲಿ ಕಂಡುಬಂದದ್ದು ಅಲ್ಲಾಹನಿಗೆ ಎಲ್ಲವೂ ಸಾಧ್ಯವೆಂದು ಮತ್ತು ಆತನಿಗೆ ಯಾವುದೂ ಅಸಾಧ್ಯವಲ್ಲ ಎಂದು ನಂಬಲು ಪ್ರೇರೇಪಿಸುತ್ತದೆ. ಮಸ್ಜಿದ್ ಖುಬಾವು ವಿಶ್ವದಲ್ಲಿ ಮೊದಲಿಗೆ ನಿರ್ಮಾಣವಾದ ಮೂರನೇ ಮಸೀದಿಯಾಗಿದೆ ಮತ್ತು ಮದೀನಾದಲ್ಲಿ ಮೊದಲಿಗೆ ಸ್ಥಾಪಿತವಾದ ಮಸೀದಿಯಾಗಿದೆ. ಭೂಮಿಯ ಮೇಲಿನ ಮೊದಲ ಮಸೀದಿಯು ಕಅಬಾ, ಎರಡನೆಯದು ಮಸ್ಜಿದುಲ್ ಅಕ್ಸಾ ಮತ್ತು ಮೂರನೆಯದು ಮಸ್ಜಿದ್ ಖುಬಾ. ಸೌದಿ ಸರ್ಕಾರವು ಈ ಸ್ಥಳವನ್ನು ದೊಡ್ಡ ಪ್ರಮಾಣದಲ್ಲಿ ಸುಂದರಗೊಳಿಸುವ ಕಾರ್ಯಗಳನ್ನು ನಡೆಸುತ್ತಿದೆ. ಆದ್ದರಿಂದ ಮಸ್ಜಿದ್ ಖುಬಾದ ಸುತ್ತಲೂ ಸಾಕಷ್ಟು ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಈ ಮಸೀದಿಯು ವಿಶೇಷ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಮದೀನಾಕ್ಕೆ ಬಂದು ಇಲ್ಲಿ ಎರಡು ರಕ್ಕತ್ ಸುನ್ನತ್ ನಮಾಜನ್ನು ಸಲ್ಲಿಸಿದವರಿಗೆ ಒಂದು ಉಮ್ರಾದ ಪ್ರತಿಫಲವು ದೊರೆಯುತ್ತದೆ. ಸ್ನೇಹಿತರೆ, ಪ್ರಿಯ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾದಿಂದ ಹಿಜ್ರತ್ ಮಾಡಿ ಈ ಸ್ಥಳಕ್ಕೆ ಬಂದಾಗ ಇಲ್ಲಿ ಖುಬಾ ಎಂಬ ಒಂದು ಪ್ರದೇಶವಿತ್ತು. ಆದ್ದರಿಂದ ಈ ಮಸೀದಿಗೆ ಮಸ್ಜಿದ್ ಖುಬಾ ಎಂದು ಹೆಸರು ಬಂತು. ಮಸ್ಜಿದುನ್ ನಬವಿಯಿಂದ ಈ ಮಸೀದಿಯು ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರದೇಶದಲ್ಲಿ ಇಸ್ಲಾಂಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ ಅನ್ಸಾರಿಗಳ ಸಹಾಯಕರ ಹಲವಾರು ಮನೆಗಳಿದ್ದವು. ಆದ್ದರಿಂದ ಮಸ್ಜಿದ್ ಖುಬಾವು ಇಸ್ಲಾಂನಲ್ಲಿ ದೊಡ್ಡ ಮಹತ್ವವನ್ನು ಹೊಂದಿದೆ. ಮದೀನಾಕ್ಕೆ ಬಂದವನು ಈ ಸ್ಥಳವನ್ನು ಭೇಟಿಯಾಗದಿರುವುದು ಯೋಚಿಸಲಾಗದಂತಹದ್ದಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾಕ್ಕೆ ಬರಲು ಹೊರಟ ಸಮಯದಲ್ಲಿ ಆ ಪ್ರದೇಶದ ಜನರು ಬೆಳಿಗ್ಗೆಯಿಂದಲೇ ಅಲ್ಲಿಗೆ ಬಂದು ಅವರ ಆಗಮನಕ್ಕಾಗಿ ಕಾಯುತ್ತಿದ್ದರು. ಮಧ್ಯಾಹ್ನದವರೆಗೆ ಅವರು ಕಾಯುತ್ತಿದ್ದರು. ಆದರೆ ಸೂರ್ಯನ ಶಾಖವು ಹೆಚ್ಚಾದಾಗ ಅವರು ತಮ್ಮ ಮನೆಗಳಿಗೆ ಮರಳುತ್ತಿದ್ದರು. ಈ ಸಮಯದಲ್ಲಿ ಮಕ್ಕಾದಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಂನನ್ನು ಪ್ರಚಾರ ಮಾಡುತ್ತಿದ್ದರು. ಆ ಕಾಲದಲ್ಲಿ ಮಕ್ಕಾದಲ್ಲಿ ಒಬ್ಬ ವ್ಯಕ್ತಿಯು ಪ್ರವಾದಿತ್ವವನ್ನು ಘೋಷಿಸಿದ್ದಾನೆ ಎಂಬ ಸುದ್ದಿಯು ಸಂಪೂರ್ಣ ಅರೇಬಿಯಾದಲ್ಲಿ ಹರಡಿತ್ತು. ನಂತರ ಮದೀನಾದಿಂದ ಕೆಲವರು ಹಜ್ಜಿಗಾಗಿ ಮಕ್ಕಾಕ್ಕೆ ಬಂದಾಗ ಅವರು ನಬಿಯವರನ್ನು ಭೇಟಿಯಾದರು. ಅಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವರನ್ನು ಅಲ್ಲಾಹನ ಧರ್ಮಕ್ಕೆ ಆಹ್ವಾನಿಸಿದರು ಮತ್ತು ಎಂಟು ಜನರು ಇಸ್ಲಾಂ ಅಂಗೀಕರಿಸಿದರು.
ಮುಂದಿನ ವರ್ಷದ ಹಜ್ಜಿನ ಸಂದರ್ಭದಲ್ಲಿ ಹನ್ನೆರಡು ಜನರು ಇಸ್ಲಾಂ ಸ್ವೀಕರಿಸಿದರು. ಆ ಸಮಯದಲ್ಲಿ ಮದೀನಾದ ಎಲ್ಲ ಜನರ ನಾಯಕನಾಗಿ ಅಸದ್ ಆಯ್ಕೆಯಾದರು ಮತ್ತು ಮುಸಬ್ ಬಿನ್ ಉಮೈರ್ ಎಂಬ ಸಹಾಬಿಯನ್ನು ಅವರೊಂದಿಗೆ ಕಳುಹಿಸಲಾಯಿತು. ಅವರು ಮದೀನಾದಲ್ಲಿ ಮುಸ್ಲಿಮರಿಗೆ ನಮಾಜ್ ನಡೆಸಲು ಆರಂಭಿಸಿದರು. ಮುಸಬ್ ಬಿನ್ ಉಮೈರ್ ಮೂಲಕ ಮದೀನಾದ ನಾಯಕ ಸಅದ್ ಬಿನ್ ಮುಆದ್ ಮತ್ತು ಅವನ ಚಿಕ್ಕಪ್ಪನೂ ಇಸ್ಲಾಂ ಸ್ವೀಕರಿಸಿದರು. ಅವರ ಧರ್ಮಾಂತರದ ನಂತರ ಮದೀನಾದಲ್ಲಿ ಇಸ್ಲಾಂ ವೇಗವಾಗಿ ಹರಡಿತು. ನಂತರ ಹಜ್ಜಿನ ಸಂದರ್ಭದಲ್ಲಿ ಕೆಲವು ಸಹಾಬಿಗಳು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಭೇಟಿಯಾಗಲು ಹೋದಾಗ ಮದೀನಾದಲ್ಲಿ ಇಸ್ಲಾಂನ ಯಶಸ್ಸಿನ ಸುದ್ದಿಯನ್ನು ಕೇಳಿ ನಬಿಯವರು ಬಹಳ ಸಂತೋಷಗೊಂಡರು. ಮೂರನೇ ಹಜ್ಜಿನ ಸಂದರ್ಭದಲ್ಲಿ ಮೂವತ್ಮೂರು ಪುರುಷರು ಮತ್ತು ಆರು ಮಹಿಳೆಯರು ಇಸ್ಲಾಂ ಸ್ವೀಕರಿಸಿದರು. ಈ ಜನರು ನಬಿಯವರಿಗೆ ಮದೀನಾಕ್ಕೆ ಬರಲು ಒತ್ತಾಯಿಸಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಚಿಕ್ಕಪ್ಪ ಹಜ್ರತ್ ಅಬ್ಬಾಸ್ ಆ ಸಮಯದಲ್ಲಿ ಇನ್ನೂ ಇಸ್ಲಾಂ ಸ್ವೀಕರಿಸಿರಲಿಲ್ಲ. ಅವರು ಹೇಳಿದರು, ನಿನ್ನ ಭರವಸೆಯನ್ನು ಈಡೇರಿಸಲು ಸಾಧ್ಯವಿರುವವರು ಮಾತ್ರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಭರವಸೆಯನ್ನು ಮಾಡಬೇಕು. ಇದರಿಂದಾಗಿ ಎಲ್ಲರೂ ತಮ್ಮ ಭರವಸೆಯನ್ನು ಈಡೇರಿಸುವುದಾಗಿ ಪ್ರಮಾಣ ಮಾಡಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಅಲ್ಲಾಹ ಒಬ್ಬನೇ, ಆತನನ್ನು ಮಾತ್ರ ಆರಾಧಿಸಿ, ಆತನೊಂದಿಗೆ ಯಾವುದನ್ನೂ ಸೇರಿಸಬೇಡಿ. ಇದನ್ನು ಕೇಳಿದ ಒಬ್ಬ ಅನ್ಸಾರಿಯು ಕೇಳಿದ, ನಾವು ಇದನ್ನು ಮಾಡಿದರೆ ನಮಗೆ ಏನು ಸಿಗುತ್ತದೆ? ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಉತ್ತರಿಸಿದರು, ನಿನಗೆ ಸ್ವರ್ಗ ಸಿಗುತ್ತದೆ. ಇದನ್ನು ಕೇಳಿದ ಎಲ್ಲರೂ ಹೇಳಿದರು, ಇದು ಲಾಭದಾಯಕ ವ್ಯಾಪಾರವಾಗಿದೆ, ನಾವು ಇದನ್ನು ಕೈಬಿಡುವುದಿಲ್ಲ. ಸ್ನೇಹಿತರೆ, ಇದರ ನಂತರ ಖುಬಾದ ಜನರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಾಗಿ ಕಾಯುತ್ತಿದ್ದರು. ಒಂದು ದಿನ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಸ್ಥಳಕ್ಕೆ ಆಗಮಿಸಿದಾಗ ಒಬ್ಬ ಯಹೂದಿಯು ಮೊದಲಿಗೆ ಆತನನ್ನು ಕಂಡನು. ಅವನು ಜೋರಾಗಿ ಕೂಗಿದ, ಓ ಖುಬಾದ ಜನರೇ, ನಿಮ್ಮ ವಿಧಿಯು ಎಚ್ಚರಗೊಂಡಿದೆ, ನೀವು ಕಾಯುತ್ತಿದ್ದ ಪ್ರವಾದಿಯು ಆಗಮಿಸಿದ್ದಾನೆ. ಆಗ ಖುಬಾದ ಬೀದಿಗಳು ಅಲ್ಲಾಹು ಅಕ್ಬರ್ ಎಂಬ ಕೂಗುಗಳಿಂದ ಕೂಡಿತ್ತು. ಎಲ್ಲರೂ ತಮ್ಮ ಮನೆಗಳಿಂದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಒಂದು ನೋಟ ನೋಡಲು ಓಡಿಬಂದರು. ಖುಬಾದ ಬೀದಿಗಳು ಜನರಿಂದ ತುಂಬಿಹೋದವು. ಈ ಸಂದರ್ಭದಲ್ಲಿ ಹಜ್ರತ್ ಅಬೂಬಕ್ರ ಸಿದ್ದೀಕ್ ರದಿಯಲ್ಲಾಹು ಅನ್ಹು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಒಂದು ತೋಟದಿಂದ ಹೊರಬಂದರು. ಅವರು ನಬಿಯವರಿಗೆ ಬಟ್ಟೆಯಿಂದ ನೆರಳು ಮಾಡಿದ್ದರು. ಇದನ್ನು ನೋಡಿದ ಖುಬಾದ ಜನರು ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರೆಂದು ಗುರುತಿಸಿದರು. ಈ ಮಸೀದಿಯು ಇಸ್ಲಾಂನಲ್ಲಿ ಬಹಳ ವಿಶೇಷವಾಗಿದೆ, ಏಕೆಂದರೆ ಈ ಮಸೀದಿಯ ಮೊದಲ ಕಲ್ಲನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಶೀರ್ವಾದಿತ ಕೈಗಳಿಂದ ಇಡಲಾಯಿತು.
ನಂತರ ಹಜ್ರತ್ ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ನು ಒಂದು ಕಲ್ಲನ್ನು ಮತ್ತು ಹಜ್ರತ್ ಉಮರ್ ಫಾರೂಕ್ ರದಿಯಲ್ಲಾಹು ಅನ್ನು ಒಂದು ಕಲ್ಲನ್ನು ಇಟ್ಟರು. ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬನು ಅಮರ್ ಬಿನ್ ಔಫ್ನ ಮನೆಯಲ್ಲಿ ವಾಸಿಸಿದರು. ಈ ಮಸೀದಿಯು ಕುಲಾಂ ಬಿನ್ ಅಲ್ ಹದಮ್ನ ಭೂಮಿಯಲ್ಲಿ ನಿರ್ಮಾಣವಾಯಿತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಮಸೀದಿಯನ್ನು ಬಹಳ ಇಷ್ಟಪಟ್ಟಿದ್ದರು. ಪ್ರತಿದಿನ ಮಸ್ಜಿದುನ್ ನಬವಿಯಿಂದ ಇಲ್ಲಿಗೆ ಕಾಲ್ನಡಿಗೆಯಿಂದಲೋ ಅಥವಾ ವಾಹನದಿಂದಲೋ ಬಂದು ಎರಡು ರಕತ್ ಸುನ್ನತ್ ನಮಾಜ್ ಸಲ್ಲಿಸುತ್ತಿದ್ದರು. ಸ್ನೇಹಿತರೇ, ಪ್ರಸ್ತುತ ಮಸ್ಜಿದ್ ಖುಬಾದಲ್ಲಿ ಖನನ ಕಾರ್ಯಗಳು ನಡೆಯುತ್ತಿವೆ. ಈ ಖನನದ ಸಂದರ್ಭದಲ್ಲಿ ಒಂದು ಸಾವಿರದ ನಾನೂರು ವರ್ಷಗಳಷ್ಟು ಹಳೆಯದಾದ ಒಂದು ಬಾವಿಯನ್ನು ಕಂಡುಹಿಡಿಯಲಾಗಿದೆ. ಈ ಹಿಂದೆ ಸೌದಿ ಸರ್ಕಾರವು ಈ ಬಾವಿಯನ್ನು ಕಂಡುಹಿಡಿಯಲು ಎಷ್ಟೋ ಪ್ರಯತ್ನಗಳನ್ನು ಮಾಡಿತ್ತು, ಆದರೆ ಅವರಿಗೆ ಯಶಸ್ಸು ಸಿಗಲಿಲ್ಲ. ಈ ಬಾವಿಯು ಬೀರ್ ಅಲ್ ಅರೀಶ್ ಎಂದು ಕರೆಯಲ್ಪಡುತ್ತದೆ. ಸೌದಿ ಸರ್ಕಾರವು ಈ ಬಾವಿಯನ್ನು ಹುಡುಕಿದ್ದು ಅದರಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಶೀರ್ವಾದಿತ ಉಂಗುರವಿದೆ ಎಂಬ ಕಾರಣಕ್ಕಾಗಿ. ಮಸ್ಜಿದ್ ಖುಬಾದ ಸಂಪೂರ್ಣ ಪ್ರದೇಶವನ್ನು ಖನನ ಮಾಡಿದರೂ ಪ್ರತಿ ಬಾರಿಯೂ ಅವರಿಗೆ ವಿಫಲತೆಯೇ ಒಡ್ಡಿತು. ಆದರೆ ಈಗ ಇದ್ದಕ್ಕಿದ್ದಂತೆ ಈ ಬಾವಿಯನ್ನು ಕಂಡುಹಿಡಿದಿರುವುದು ಅಲ್ಲಾಹನ ದೊಡ್ಡ ಅದ್ಭುತವಾಗಿದೆ. ಏಕೆಂದರೆ ಈ ಬಾವಿಯೊಳಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಶೀರ್ವಾದಿತ ಉಂಗುರವಿದೆ, ಅದರ ಮೇಲೆ ನಬಿಯವರ ಹೆಸರನ್ನು ಕೆತ್ತಲಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಲೋಕವನ್ನು ತೊರೆದಾಗಿ ಉಂಗುರವು ಹಜ್ರತ್ ಅಬೂಬಕ್ರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರ ಕೈಗೆ ಸಿಕ್ಕಿತು. ಅವರು ಈ ಉಂಗುರವನ್ನು ಬಳಸಿ ಪತ್ರಗಳಿಗೆ ಮುದ್ರೆಯಿಡುತ್ತಿದ್ದರು. ನಂತರ ಈ ಉಂಗುರವು ಹಜ್ರತ್ ಉಮರ್ ಫಾರೂಖ್ ರದಿಯಲ್ಲಾಹು ಅನ್ಹು ಅವರ ಕೈಗೆ ಸಿಕ್ಕಿತು. ಅವರೂ ಸಹ ಇದನ್ನು ಬಳಸಿ ದಾಖಲೆಗಳಿಗೆ ಮುದ್ರೆಯಿಡುತ್ತಿದ್ದರು. ನಂತರ ಹಜ್ರತ್ ಉಸ್ಮಾನ್ ಘನಿಯಾ ರದಿಯಲ್ಲಾಹು ಅನ್ಹು ಕಾಲದಲ್ಲಿ ಈ ಉಂಗುರವು ಈ ಬಾವಿಯೊಳಗೆ ಬಿದ್ದಿತು. ಆ ನಂತರ ಮುಸ್ಲಿಮರ ನಡುವೆ ಭಿನ್ನಾಭಿಪ್ರಾಯಗಳು ಮತ್ತು ಶತ್ರುತ್ವವು ಬೆಳೆಯಿತು. ಈ ಬಾವಿಯು ಒಬ್ಬ ಯಹೂದಿಯದ್ದಾಗಿತ್ತು. ಅವನ ಹೆಸರು ಅರೀಶ್ ಎಂಬುದಾಗಿತ್ತು. ಆದ್ದರಿಂದ ಈ ಬಾವಿಯನ್ನು ಬೀರ್ ಅಲ್ ಅರೀಶ್ ಎಂದು ಕರೆಯಲಾಯಿತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾಕ್ಕೆ ಆಗಮಿಸಿದಾಗ ಈ ಬಾವಿಯ ನೀರು ಬಹಳ ಉಪ್ಪುರಸವಾಗಿತ್ತು. ಆದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಆಶೀರ್ವಾದಿತ ಲಾಲಾರಸವನ್ನು ಈ ಬಾವಿಯೊಳಗೆ ಚೆಲ್ಲಿದಾಗ ಉಪ್ಪುರಸದ ನೀರು ಸಿಹಿಯಾಯಿತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾದಿಂದ ಮದೀನಾಕ್ಕೆ ಹಿಜ್ರತ್ ಮಾಡಿದಾಗ ಈ ಬಾವಿಯ ಬಳಿಯೇ ಬಂದಿದ್ದರು. ನಂತರ ಮಸ್ಜಿದ್ ಖುಬಾದ ನಿರ್ಮಾಣ ಆರಂಭವಾದಾಗಿ ಬಾವಿಯ ನೀರನ್ನೇ ಬಳಸಿ ಮಣ್ಣನ್ನು ತಯಾರಿಸಲಾಯಿತು. ಇದರ ಜೊತೆಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಮಂತ್ರವಾದ ನಡೆಸಿದಾಗವರ ಆಶೀರ್ವಾದಿತ ಕೂದಲನ್ನು ಮತ್ತು ಬಾಚಿಕೊಂಬನ್ನು ಈ ಬಾವಿಯೊಳಗಿನ ಒಂದು ಕಲ್ಲಿನ ಕೆಳಗೆ ಇಡಲಾಗಿತ್ತು. ಒಬ್ಬ ಯಹೂದಿಯು ನಬಿಯವರ ಒಂದು ಪ್ರತಿಮೆಯನ್ನು ತಯಾರಿಸಿ ಅದರಲ್ಲಿ ಸೂಜಿಗಳನ್ನು ಚುಚ್ಚಿದ್ದನು. ಆಗ ನಬಿಯವರ ಆರೋಗ್ಯವು ಗಂಭೀರವಾಯಿತು. ಆದರೆ ಅಲ್ಲಾಹನು ತನ್ನ ದೂತರ ಮೂಲಕ ಈ ಯಹೂದಿಯ ಯೋಜನೆಯನ್ನು ನಬಿಯವರಿಗೆ ತಿಳಿಸಿದನು. ನಂತರ ಹಜರತ್ ಅಲಿ ರದಿಯಲ್ಲಾಹು ಅನ್ಹು ಸೇರಿದಂತೆ ಸಹಾಬಿಗಳು ಬಾವಿಯೊಳಗೆ ಇಳಿದು ಎಲ್ಲವನ್ನೂ ಹೊರತೆಗೆದರು.
ಸ್ನೇಹಿತರೆ, ಹಜರತ್ ಅಬೂ ಮೂಸಾ ಅಶ್ಶರಿ ರದಿಯಲ್ಲಾಹು ಅನ್ಹು ಎಂಬ ಒಬ್ಬ ಸಹಾಬಿಯು ಹೇಳುತ್ತಾರೆ, ಒಂದು ದಿನ ಅವರು ನಬಿ ಸಲ್ಲಲ್ಲಾಹು ಅಲೇಹಿ ವಸಲ್ಲಂ ಅವರೊಂದಿಗೆ ಇಡೀ ದಿನವನ್ನು ಕಳೆಯಲು ನಿರ್ಧರಿಸಿದರು. ಆದ್ದರಿಂದ ಅವರು ಮಸ್ಜಿದುನ್ ನಬವಿಯಲ್ಲಿ ಆತನನ್ನು ಹುಡುಕಿದರು. ಆದರೆ ನಬಿ ಸಲ್ಲಲ್ಲಾಹು ಅಲೇಹಿ ವಸಲ್ಲಂ ಅವರು ಅಲ್ಲಿರಲಿಲ್ಲ. ಅವರು ಹುಡುಕಾಡಿದರು, ಕೊನೆಗೆ ಮಸ್ಜಿದ್ ಖುಬಾಕ್ಕೆ ತಲುಪಿದರು. ಅಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಾವಿಯ ಬಳಿ ಕಾಲುಗಳನ್ನು ಬಾವಿಯೊಳಗೆ ನೇತಾಡಿಸಿಕೊಂಡು ಕುಳಿತಿದ್ದರು. ಹಜ್ರತ್ ಅಬೂ ಮೂಸಾ ರದಿಯಲ್ಲಾಹು ಅನ್ಹು ಹೇಳುತ್ತಾರೆ, ನಾನು ಆ ದಿನ ದೃಢನಿಶ್ಚಯ ಮಾಡಿದ್ದೆ ಆ ದಿನವನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಕಳೆಯಬೇಕೆಂದು. ಅಲ್ಲಿಗೆ ಬಂದವರಿಗೆ ಮೊದಲು ನಬಿಯವರ ಅನುಮತಿಯನ್ನು ಪಡೆದ ನಂತರವೇ ಪ್ರವೇಶಿಸಲು ಅವಕಾಶವಿತ್ತು. ಆದ್ದರಿಂದವರು ಬಾಗಿಲ ಬಳಿ ಕುಳಿತರು. ಆಗ ಯಾರೋ ಬಾಗಿಲನ್ನು ತಟ್ಟಿದರು. ಯಾರು ಎಂದು ಕೇಳಿದಾಗ ನಾನು ಅಬೂಬಕ್ರ್ ಸಿದ್ದೀಕ್ ಎಂಬ ಉತ್ತರ ಬಂತು. ಅವರು ಹೇಳಿದರು, ದಯವಿಟ್ಟು ಕಾಯಿರಿ, ನಾನು ಮೊದಲು ನಬಿಯವರಿಂದ ಅನುಮತಿ ಕೇಳುತ್ತೇನೆ. ನಂತರವರು ನಬಿಯವರಿಗೆ ತಿಳಿಸಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಅವನನ್ನು ಒಳಗೆ ಬಿಡಿ, ಸ್ವರ್ಗದ ಸಂತೋಷದ ಸುದ್ದಿಯನ್ನು ಅವನಿಗೆ ನೀಡಿ. ಅಂತೆಯೇ ಅವರು ಹಜ್ರತ್ ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಅವರಿಗೆ ಸ್ವರ್ಗದ ಸಂತೋಷದ ಸುದ್ದಿಯನ್ನು ನೀಡಿದರು. ಅವರು ಬಹಳ ಸಂತೋಷಗೊಂಡು ಒಳಗೆ ಬಂದು ನಬಿಯವರ ಬಲಗಡೆಯಲ್ಲಿ ಕುಳಿತರು. ನಂತರ ಮತ್ತೊಬ್ಬರೂ ಬಾಗಿಲನ್ನು ತಟ್ಟಿದರು. ಯಾರು ಎಂದು ಕೇಳಿದಾಗ ನಾನು ಉಮರ್ ಬಿನ್ ಖತ್ತಾಬ್ ಎಂಬ ಉತ್ತರ ಬಂತು. ಅವರು ಮತ್ತೆ ಹೇಳಿದರು, ದಯವಿಟ್ಟು ಕಾಯಿರಿ, ನಾನು ಅನುಮತಿ ಕೇಳುತ್ತೇನೆ. ನಂತರ ಅವರು ನಬಿಯವರಿಗೆ ತಿಳಿಸಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಅವನನ್ನು ಒಳಗೆ ಬಿಡಿ, ಸ್ವರ್ಗದ ಸಂತೋಷದ ಸುದ್ದಿಯನ್ನು ಅವನಿಗೆ ನೀಡಿ. ಅಂತೆಯೇ ಅವರು ಹಜ್ರತ್ ಉಮರ್ ರದಿಯಲ್ಲಾಹು ಅನ್ಹು ಅವರಿಗೆ ಸ್ವರ್ಗದ ಸಂತೋಷದ ಸುದ್ದಿಯನ್ನು ನೀಡಿದರು. ಅವರು ಒಳಗೆ ಬಂದು ನಬಿಯವರ ಎಡಗಡೆಯಲ್ಲಿ ಕುಳಿತರು. ನಂತರ ಅಬೂ ಮೂಸಾ ರದಿಯಲ್ಲಾಹು ಅನ್ಹು ಮತ್ತೆ ಬಾಗಿಲ ಬಳಿ ಕುಳಿತರು. ಕೆಲವು ಸಮಯದ ನಂತರ ಮತ್ತೊಬ್ಬರು ಬಾಗಿಲನ್ನು ತಟ್ಟಿದರು. ಯಾರು ಎಂದು ಕೇಳಿದಾಗ ನಾನು ಉಸ್ಮಾನ್ ಬಿನ್ ಅಫ್ಫಾನ್ ಎಂಬ ಉತ್ತರ ಬಂತು. ಅವರು ನಬಿಯವರಿಗೆ ತಿಳಿಸಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಅವನನ್ನು ಒಳಗೆ ಬಿಡಿ, ಸ್ವರ್ಗದ ಸಂತೋಷದ ಸುದ್ದಿಯನ್ನು ನೀಡಿ, ಆದರೆ ಅವನಿಗೆ ಎದುರಾಗಲಿರುವ ಪರೀಕ್ಷೆಗಳ ಬಗ್ಗೆಯೂ ತಿಳಿಸಿ. ಅಂತೆಯೇ ಅಬೂ ಮೂಸಾ ರದಿಯಲ್ಲಾಹು ಅನ್ಹು ಹಜ್ರತ್ ಉಸ್ಮಾನ್ ರದಿಯಲ್ಲಾಹು ಅನ್ಹು ಅವರಿಗೆ ಸ್ವರ್ಗದ ಸಂತೋಷದ ಸುದ್ದಿಯನ್ನು ಮತ್ತು ಪರೀಕ್ಷೆಗಳ ಬಗ್ಗೆಯೂ ತಿಳಿಸಿದರು. ಅವರು ಒಳಗೆ ಬಂದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರವಚನೆಯೂ ನಂತರ ಸತ್ಯವಾಯಿತು, ಏಕೆಂದರೆ ಹಜ್ರತ್ ಉಸ್ಮಾನ್ ರದಿಯಲ್ಲಾಹು ಅನ್ಹು ಅವರ ಖಿಲಾಫತ್ ಕಾಲದಲ್ಲಿ ಸಾಕಷ್ಟು ಕಠಿಣ ಪರೀಕ್ಷೆಗಳನ್ನು ಎದುರಿಸಬೇಕಾಯಿತು.
ಸ್ನೇಹಿತರೇ, ಈ ಉಂಗುರವು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಂದ ಹಜ್ರತ್ ಅಬೂ ಬಕ್ಕರ್ ಸಿದ್ದೀಖ್ ರದಿಯಲ್ಲಾಹು ಅನ್ಹು ನಂತರ ಹಜ್ರತ್ ಉಮರ್ ಫಾರೂಕ್ ರದಿಯಲ್ಲಾಹು ಅನ್ಹು ಮತ್ತು ತದನಂತರ ಹಜ್ರತ್ ಉಸ್ಮಾನ್ ಘನಿ ರದಿಯಲ್ಲಾಹು ಅನ್ಹು ಅವರಿಗೆ ಸಿಕ್ಕಿತು. ಒಂದು ದಿನ ಹಜ್ರತ್ ಉಸ್ಮಾನ್ ರದಿಯಲ್ಲಾಹು ಅನ್ಹು ಅವರ ಖಿಲಾಫತ್ ಕಾಲದಲ್ಲಿ ಅವರು ಬಾವಿಯ ಬಳಿ ಕಾಲುಗಳನ್ನು ನೇತಾಡಿಸಿಕೊಂಡು ಕುಳಿತಿದ್ದಾಗ ನಬಿಯವರ ಉಂಗುರವು ಅವರ ಕೈಯಿಂದ ಬಾವಿಯೊಳಗೆ ಬಿದ್ದಿತು. ಹಜ್ರತ್ ಉಸ್ಮಾನ್ ರದಿಯಲ್ಲಾಹು ಅನ್ಹು ಬಾವಿಯ ಎಲ್ಲ ನೀರನ್ನು ಒಣಗಿಸಿ ಉಂಗುರವನ್ನು ಹುಡುಕಿದರೂ ಅದನ್ನು ಕಂಡುಹಿಡಿಯಲಾಗಲಿಲ್ಲ. ಆ ನಂತರ ಮುಸ್ಲಿಮರ ನಡುವೆ ಭಿನ್ನಾಭಿಪ್ರಾಯಗಳು ಮತ್ತು ಶತ್ರುತ್ವವು ಬೆಳೆಯಿತು. ಸ್ನೇಹಿತರೆ, ಪ್ರಸ್ತುತ ಮಸ್ಜಿದ್ ಖುಬಾದಲ್ಲಿ ನಡೆಯುತ್ತಿರುವ ಕಾರ್ಯಗಳ ಭಾಗವಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕುಳಿತಿದ್ದ ಆ ಬಾವಿಯನ್ನೇ ಕಂಡುಹಿಡಿಯಲಾಗಿದೆ. ಈ ಬಾವಿಯ ನೀರು ಉಪ್ಪುರಸವಾಗಿತ್ತು. ಆದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಆಶೀರ್ವಾದಿತ ಲಾಲಾರಸವನ್ನು ಇದರೊಳಗೆ ಚೆಲ್ಲಿದಾಗದು ಸಿಹಿಯಾಯಿತು. ಈ ಬಾವಿಯೊಳಗೆ ನಬಿಯವರ ಆಶೀರ್ವಾದಿತ ಉಂಗುರವಿದೆ. ಮಸ್ಜಿದ್ ಖುಬಾದ ಇಟ್ಟಿಗೆಗಳನ್ನು ತಯಾರಿಸಲು ಈ ಬಾವಿಯ ನೀರನ್ನೇ ಬಳಸಲಾಯಿತು. ಮಕ್ಕಾದಿಂದ ಮದೀನಾಕ್ಕೆ ಹಿಜ್ರತ್ ಮಾಡಿದಾಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಸಹಾಬಿಗಳು ಈ ಬಾವಿಯ ನೀರನ್ನೇ ಬಳಸಿ ಗುಸ್ಲ್, ಧಾರ್ಮಿಕ ಶುದ್ಧೀಕರಣ ಮಾಡಿದರು. ಸ್ನೇಹಿತರೆ, ಈಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೊನೆಯ ಮಾತುಗಳ ಬಗ್ಗೆ ಹೇಳುವೆ. ಹಿಜ್ರಾದ ಹತ್ತನೇ ವರ್ಷದ ದುಲ್ ಹಿಜ್ಜದ ಒಂಬತ್ತನೇ ದಿನ ಅರ್ಫಾ ಕಣಿವೆಯಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಕೊನೆಯ ಭಾಷಣವನ್ನು ನೀಡಿದರು. ಮಾನವೀಯತೆ ಮತ್ತು ಸಮಾನತೆಯಿಂದ ಕೂಡಿದ ಈ ಭಾಷಣವು ಯಾವ ಧಾರ್ಮಿಕ ಅಥವಾ ರಾಜಕೀಯ ನಾಯಕನೂ ಇದುವರೆಗೆ ನೀಡದಂತಹ ಒಂದು ಮಾದರಿಯಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಓ ಜನರೇ, ನನ್ನ ಮಾತುಗಳನ್ನು ಗಮನವಿಟ್ಟು ಕೇಳಿ. ಮುಂದಿನ ವರ್ಷ ನಾನು ನಿಮ್ಮೊಂದಿಗಿರುವೆ ಎಂದು ನಾನು ಭಾವಿಸುವುದಿಲ್ಲ. ಆದ್ದರಿಂದ ನನ್ನ ಮಾತುಗಳನ್ನು ಗಮನವಿಟ್ಟು ಕೇಳಿ ಮತ್ತು ಇಲ್ಲಿ ಇಲ್ಲದವರಿಗೆ ತಲುಪಿಸಿ. ನಿಮ್ಮ ರಬ್ಬನು ಒಬ್ಬನೇ. ಅಲ್ಲಾಹನ ಪುಸ್ತಕವಾದ ಕುರ್ಆನ್ ಮತ್ತು ಆತನ ಪ್ರವಾದಿಯ ಸುನ್ನತ್ನು ದೃಢವಾಗಿ ಹಿಡಿದಿಟ್ಟುಕೊಳ್ಳಿ. ಜನರ ಜೀವನ ಸಂಪತ್ತು ಗೌರವವನ್ನು ರಕ್ಷಿಸಿ. ಯಾರನ್ನೂ ಅನ್ಯಾಯವಾಗಿ ಕಿರುಕುಳ ಮಾಡಬೇಡಿ. ಒಬ್ಬನ ಅನ್ಯಾಯಕ್ಕಾಗಿ ನಿನ್ನನ್ನು ಶಿಕ್ಷಿಸಲಾಗುವುದಿಲ್ಲ. ಯಾರಾದರೂ ನಿನ್ನ ಬಳಿ ಏನಾದರೂ ಅಮಾನತ್ ಇಟ್ಟರೆ ಅದರಲ್ಲಿ ವಂಚನೆ ಮಾಡಬೇಡಿ. ಬಡ್ಡಿಯ ಸಮೀಪಕ್ಕೆ ಹೋಗಬೇಡಿ. ಈ ದಿನವೂ ಈ ತಿಂಗಳೂ ಈ ಸ್ಥಳವೂ ಪವಿತ್ರವಾಗಿದೆ ಮತ್ತು ಗೌರವಾನ್ವಿತವಾಗಿದೆ. ಅದೇ ರೀತಿ ಇತರರ ಜೀವನ ಗೌರವ ಸಂಪತ್ತು ಕೂಡ ಪವಿತ್ರವಾಗಿದೆ ಮತ್ತು ಗೌರವಾನ್ವಿತವಾಗಿದೆ. ಯಾರನ್ನೂ ಕಿರುಕುಳ ಮಾಡಬೇಡಿ, ಯಾರಿಗೂ ದ್ರೋಹವೆಸಗಬೇಡಿ, ಯಾರಿಗೂ ಹಾನಿ ಮಾಡುವವನಾಗಿರಬೇಡಿ. ಹೀಗೆ ಮಾಡಿದರೆ ನಿನ್ನ ಸುರಕ್ಷತೆಯು ಖಾತರಿಯಾಗುತ್ತದೆ. ಒಬ್ಬ ಅರಬಿಗೆ ಅನಾರಬಿಯ ಮೇಲೆ, ಅನಾರಬಿಗೆ ಅರಬಿಯ ಮೇಲೆ, ಬಿಳಿಯವನಿಗೆ ಕಪ್ಪುವನ ಮೇಲೆ, ಕಪ್ಪುವನಿಗೆ ಬಿಳಿಯವನ ಮೇಲೆ ಯಾವುದೇ ಮೇಲುಗೈ ಇಲ್ಲ. ಮೇಲುಗೈ ಇದ್ದರೆ ಅದು ಭಕ್ತಿಯಲ್ಲಿ, ವಿಶ್ವಾಸದಲ್ಲಿ ಮತ್ತು ಒಳ್ಳೆಯತನದಲ್ಲಿ ಮಾತ್ರ. ನಿನ್ನ ಆಹಾರವನ್ನು ನಿನ್ನ ದಾಸರಿಗೂ ನೀಡು, ನಿನ್ನ ಬಟ್ಟೆಯನ್ನು ಅವರಿಗೂ ನೀಡು.
ಜಾಹಿಲಿಯತ್ನ ಎಲ್ಲ ಸಂಪ್ರದಾಯಗಳೂ ನನ್ನ ಆಶೀರ್ವಾದಿತ ಕಾಲಡಿಗಳ ಕೆಳಗಿವೆ. ಇಸ್ಲಾಂಗೆ ಮೊದಲಿನ ಎಲ್ಲ ರಕ್ತಪಾತಗಳನ್ನು ನಾನು ರದ್ದುಗೊಳಿಸುತ್ತೇನೆ. ಯಾರಿಗೂ ಹಳೆಯ ರಕ್ತದ ಪ್ರತೀಕಾರವನ್ನು ಕೇಳುವ ಹಕ್ಕಿಲ್ಲ. ಮೊದಲಿಗೆ ನನ್ನ ಕುಟುಂಬದ ರಕ್ತಪಾತ ರಾಬಿಯಾ ಬಿನ್ ಹಾರಿತ್ನ ಕೊಲೆಯ ಪ್ರತೀಕಾರವನ್ನು ನಾನು ಕ್ಷಮಿಸುತ್ತೇನೆ. ಎಲ್ಲ ಬಡ್ಡಿಗಳನ್ನು ರದ್ದುಗೊಳಿಸುತ್ತೇನೆ. ಮೊದಲಿಗೆ ನನ್ನ ಕುಟುಂಬದ ಬಡ್ಡಿಯ ಅಬ್ಬಾಸ್ ಬಿನ್ ಮುತ್ತಲಿಬ್ನ ಬಡ್ಡಿಯನ್ನು ನಾನು ರದ್ದುಗೊಳಿಸುತ್ತೇನೆ. ಮಹಿಳೆಯರ ವಿಷಯದಲ್ಲಿ ಅಲ್ಲಾಹನಿಗೆ ಭಯಪಡಿ. ನಿನಗೆ ಮಹಿಳೆಯರ ಮೇಲೆ ಹಕ್ಕಿದೆ ಮತ್ತು ಮಹಿಳೆಯರಿಗೆ ನಿನ್ನ ಮೇಲೆ ಹಕ್ಕಿದೆ. ಅವರು ನಿನ್ನ ಹಕ್ಕುಗಳನ್ನು ಈಡೇರಿಸಿದಾಗ ನೀನು ನಿನ್ನ ಜವಾಬ್ದಾರಿಗಳನ್ನು ಈಡೇರಿಸಬೇಕು. ನನ್ನ ನಂತರ ಯಾವ ಪ್ರವಾದಿಯೂ ಮತ್ತು ನಿಮ್ಮ ನಂತರ ಯಾವ ಉಮ್ಮತ್ನೂ ಇರಲಿಲ್ಲ. ಆದ್ದರಿಂದ ನಿಮ್ಮ ರಬ್ಬನನ್ನು ಆರಾಧಿಸಿ, ಐದು ಸಮಯದ ನಮಾಜ್ ಸಲ್ಲಿಸಿ, ರಮದಾನ್ನಲ್ಲಿ ಉಪವಾಸವಿರಿ, ನಿಮ್ಮ ಸಂಪತ್ತಿನ ಝಕಾತ್ನು ಸಂತೋಷದಿಂದ ನೀಡಿ, ನಿಮ್ಮ ರಬ್ಬನ ಭವನಕ್ಕೆ ಹಜ್ ಮಾಡಿ, ನಿಮ್ಮ ಆಡಳಿತಗಾರರಿಗೆ ವಿಧೇಯರಾಗಿರಿ. ಇವನ್ನು ಮಾಡಿದರೆ ನಿಮ್ಮ ರಬ್ಬನ ಸ್ವರ್ಗಕ್ಕೆ ಪ್ರವೇಶಿಸುವಿರಿ. ಓ ಜನರೇ, ನಾನು ಅಲ್ಲಾಹನ ಸಂದೇಶವನ್ನು ನಿಮಗೆ ತಲುಪಿಸಿದೆಯೇ ಎಂದು ಕೇಳಿದಾಗ ಜನಸಮೂಹವು ಒಕ್ಕೊರಲಿನಲ್ಲಿ ಉತ್ತರಿಸಿತು, ಹೌದು ಓ ಅಲ್ಲಾಹನ ದೂತರೇ, ನಿಮ್ಮ ಎಲ್ಲ ಸಂದೇಶಗಳನ್ನು ನಮಗೆ ತಲುಪಿಸಿದ್ದೀರಿ. ಇದನ್ನು ಕೇಳಿದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮೂರು ಬಾರಿ ಹೇಳಿದರು, ಓ ಅಲ್ಲಾಹ ಸಾಕ್ಷಿಯಾಗಿರು. ಇದರ ನಂತರ ಕುರ್ಆನ್ನ ಕೊನೆಯ ವಾಕ್ಯವು ಅವತರಿಸಿತು, ಈ ದಿನ ನಾನು ನಿಮ್ಮ ಧರ್ಮವನ್ನು ಪೂರ್ಣಗೊಳಿಸಿದೆ ಮತ್ತು ನಿಮ್ಮ ಮೇಲೆ ನನ್ನ ಅನುಗ್ರಹವನ್ನು ಪೂರ್ಣಗೊಳಿಸಿದೆ. ಸ್ನೇಹಿತರೆ, ಇದರ ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಇಲ್ಲಿರುವವರು ಈ ಮಾತುಗಳನ್ನು ಇಲ್ಲದವರಿಗೆ ತಲುಪಿಸಿ, ಅವರು ಅದನ್ನು ನಂತರ ಬರುವವರಿಗೆ ಕೈಮಾಡಲಿ. ನಂತರದ ತಲೆಮಾರುಗಳು ನನ್ನ ಮಾತುಗಳನ್ನು ಹಿಂದಿನವರಿಗಿಂತ ಉತ್ತಮವಾಗಿ ಅರ್ಥಮಾಡಿಕೊಂಡು ಕಾರ್ಯನಿರ್ವಹಿಸಬಹುದು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಆಶೀರ್ವಾದಿತ ಮುಖವನ್ನು ಆಕಾಶದ ಕಡೆಗೆ ಎತ್ತಿ ಅಲ್ಲಾಹನಿಗೆ ಪ್ರಾರ್ಥಿಸಿದರು, ಓ ಅಲ್ಲಾಹ, ನನ್ನ ಜನರಿಗೆ ಯಾವುದೇ ಕಷ್ಟವಾದರೂ ಅವರಿಗೆ ಸಹಾಯ ಮಾಡು. ನಿನ್ನ ಎಲ್ಲ ಸಂದೇಶಗಳನ್ನು ನಾನು ನಿನ್ನ ದಾಸರಿಗೆ ತಲುಪಿಸಿದ್ದೇನೆ. ಸ್ನೇಹಿತರೆ, ಈಗ ನಮ್ಮ ಜವಾಬ್ದಾರಿಯಾಗಿದೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಾತುಗಳನ್ನು ಕೇಳುವುದು, ಅರ್ಥಮಾಡಿಕೊಳ್ಳುವುದು, ಕಾರ್ಯನಿರ್ವಹಿಸುವುದು ಮತ್ತು ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವುದು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಕಾರ್ಮಿಕನಿಗೆ ಅವನ ಬೆವರು ಒಣಗುವ ಮೊದಲು ಅವನ ಕೂಲಿಯನ್ನು ನೀಡಿ. ಅವನ ಶಕ್ತಿಗಿಂತ ಹೆಚ್ಚಿನ ಕೆಲಸವನ್ನು ಅವನಿಗೆ ಒಪ್ಪಿಸಬೇಡಿ ಮತ್ತು ಅವನ ಕೆಲಸದಲ್ಲಿ ಅವನಿಗೆ ಸಹಾಯ ಮಾಡಿ. ಒಬ್ಬನ ಪಕ್ಕದವನು ಅವನು ಯಾವ ಧರ್ಮದವನೇ ಆಗಿರಲಿ ಹಸಿವಿನಿಂದ ಮಲಗಿದರೆ ಅವನು ನಿಜವಾದ ಮುಸ್ಲಿಮನಾಗಿರಲಾರನು. ಒಬ್ಬ ಮುಸ್ಲಿಮನು ಅಮುಸ್ಲಿಮನನ್ನು ಅನ್ಯಾಯವಾಗಿ ಕಿರುಕುಳ ಮಾಡಿದರೆ ಅಥವಾ ಹಾನಿ ಮಾಡಿದರೆ ಅಲ್ಲಾಹನೇ ಆ ಅಮುಸ್ಲಿಮನಿಗಾಗಿ ವಾದಿಸುವನು. ಒಬ್ಬನು ಅನ್ಯಾಯವನ್ನು ನೋಡಿ ಮೌನವಾಗಿದ್ದರೆ ಮತ್ತು ಸಹಾಯ ಮಾಡದಿದ್ದರೆ ಅವನ ಅಗತ್ಯ ಕಾಲದಲ್ಲಿ ಅಲ್ಲಾಹನು ಅವನಿಗೆ ಸಹಾಯ ಮಾಡುವುದಿಲ್ಲ. ಸ್ನೇಹಿತರೆ, ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ.
ಅಲ್ಲಿಯವರೆಗೆ ಅಲ್ಲಾಹನ ಅನುಗ್ರಹವು ಯಾವಾಗಲೂ ನಿಮ್ಮೊಂದಿಗಿರಲಿ. ಆಮೀನ್. ವಅಲೈಕುಮಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತುಹು.